ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಹೇಳಿದ್ದಾರೆ, ಮುನಿರತ್ನಂ ಅವರೇ ಆರ್ ಆರ್ ನಗರದ ಗೆಳೆಯರನ್ನ ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಅದ್ರ ಬಗ್ಗೆ ಹೇಳೋಣ.
ಸುರೇಶ್ ಅವರು ಸುರೇಶ್ ಅವರು ನಿನ್ನೆ ಅಧಿಕೃತ ಸೇರ್ಪಡೆ ಆದ್ರು. Munirathna ನಮ್ಮ ಫ್ರೆಂಡ್ ಅವರೇ ಕಳಿಸಿದ್ದಾರೆ ಅಂತ ಹೇಳ್ತಾರೆ.
ಈಗ ನನ್ನ ಗಮನಕ್ಕೂ ಬಂದಿದೆ, ನಮ್ಮ ಕ್ಷೇತ್ರದಲ್ಲಿ ಒಂದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ರಾತ್ರಿ ಆ ಹೆಣ್ಣು ಮಗಳ ಮೇಲೆ ಸುಮಾರು ಒಂದು ಏಳೆಂಟು ಜನ ಸೇರ್ಕೊಂಡು ಕಾಂಗ್ರೆಸ್ ಮುಖಂಡರುಗಳೇ ಮಹಿಳಾ ಅಧ್ಯಕ್ಷ ಮೇಲೆ ಹಲ್ಲೆ ಮಾಡಿರೋಂಥದ್ದು, ಮತ್ತೆ ಆ ಹೆಣ್ಣು ಮಗಳು ಕೆಲವು ಆಡಿಯೋ ಕ್ಲಿಪ್ಪಿಂಗ್ಗಳನ್ನು ಸಹ ಎಲ್ಲ ಕಡೆ ಬಿಟ್ಟಿದ್ದಾರೆ. ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ರಾಜರಾಜೇಶ್ವರಿ ನಗರದಲ್ಲಿ ಗೊಂದಲ ಗಲಾಟೆಗಳು ಪ್ರತಿದಿನ ಇದೆ. ಇದಿನ್ನೂ ಬಹಳಷ್ಟು ವಿಕೋಪಕ್ಕೆ ಹೋಗುತ್ತೆ, ಇದು ಇಷ್ಟಕ್ಕೆ ನಿಲ್ಲಲ್ಲ.
ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರೋದು.
ನಿನ್ನೆನೂ ಸಹ ನಾವು ಚುನಾವಣಾಧಿಕಾರಿಗಳನ್ನ ಭೇಟಿ ಮಾಡಿ ಆದಷ್ಟು ಬೇಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಪ್ಯಾರಾಮಿಲಿಟರಿ ಕೊಡಲೇಬೇಕು. ಭೂಗತ ಪಾತಕಿಗಳು ಏನು ಜೈಲಲ್ಲಿದ್ರು ಅವ್ರನ್ನೆಲ್ಲ ಜಾಮೀನುಗಳ ಮೇಲೆ ಬಿಡುಗಡೆ ಮಾಡಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ನಮ್ಮ ಪಕ್ಷದ ಮುಖಂಡರುಗಳಿಗೆ ಬೆದರಿಕೆ ಒಡ್ಡೋದಿಕ್ಕೆ ಈಗ ಅದು ಆಗ್ತಾ ಇದೆ. ಅದಕ್ಕೆ ಇವೆಲ್ಲ ನೋಡಿಕೊಂಡು ಆದಷ್ಟು ಬೇಗ ಪ್ಯಾರಾಮಿಲಿಟರಿ ಕೊಡಬೇಕು ಅಂತ ಕೇಳಿದೀವಿ. ಅದಕ್ಕೆ ಚುನಾವಣಾಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಿಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ಜೆಡಿಎಸ್ ರಾಜ್ಯಾಧ್ಯಕ್ಷರ ಕಡೆಯಿಂದ ನಮ್ಗೊಂದು ಪತ್ರ ಕೊಡಿ, ನಾನು ಖಂಡಿತವಾಗ್ಲೂ ಪ್ಯಾರಾಮಿಲಿಟರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವ್ರ ಗಮನಕ್ಕೆ ತಂದಾಗ ಈ ಕೂಡಲೇ ನಾನು ಲೆಟರ್ ಬರೀತಾ ಇದ್ದೀನಿ ಅಂತ ಅವರು ಹೇಳಿದ್ದಾರೆ.
ಅಂದ್ರೆ ಯಾರು ಸರ್ ಕಾಂಗ್ರೆಸ್ ನಾಯಕರು ಜೈಲಿಂದ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ ರೌಡಿ ಶೀಟರ್.
ಹೌದು, ಈಗಾಗಲೇ ಜೈಲಿಂದ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಜೈಲಲ್ಲಿ ಇದ್ದಂತ, ಮರ್ಡರ್ ಕೇಸಲ್ಲಿ ಇದ್ದಂತವ್ರನ್ನೆಲ್ಲ ಜೈಲಿಂದ ಬಿಡುಗಡೆ ಮಾಡಿಸೋದು, ಅವ್ರ ಮುಖಾಂತರ ಬೆದರಿಕೆ ಹಾಕೋದು, ಇದು ನಡೀತಾ ಇದೆ.
ನೀವೇ ಅಲ್ಲಿರುವ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಹಾಕಿ ಕೇಸ್ಗಳನ್ನ ಹಾಕಿ ಜಾಸ್ತಿ ಒಳಗಾಕ್ತಿದ್ದೀರಿ.
ಈಗ ಕೇಸ್ಗಳು ಹಾಕಿರೋದು ಒಂದೇ ವೇದಿಕೆಯಲ್ಲಿ ಚರ್ಚೆಗೆ ನಾನು ಸಿದ್ಧವಾಗಿದ್ದೀನಿ. ಆ ವೇದಿಕೆ ಯಾವುದು ಅಂತ ಅವ್ರು ಹೇಳಿದ್ರೆ ನಾನು ಆ ವೇದಿಕೆಗೆ ಭಾಗವಹಿಸ್ತೀನಿ.
ಡಿ ಕೆ ಸುರೇಶ್ ಅವ್ರಿಗೆ ಸವಾಲಾಗ್ತಾ ಇದೆ
ಯಾವುದು
ಕೇಸ್ ವಿಚಾರ ಸಂಬಂಧಪಟ್ಟಂತೆ ಪದೇ ಪದೇ.
ಎಲ್ಲಿ ಯಾರು ಹಾಕಿದ್ದಾರೆ ಅದಕ್ಕೊಂದು ವೇದಿಕೆ ಮಾಡಿದ್ರೆ ಆ ವೇದಿಕೆಯಲ್ಲಿ ಇಬ್ರು ಮುಖಾಮುಖಿ ಚರ್ಚೆ ಮಾಡೋಣ. ಯಾತಕ್ಕೆ ಸುಮ್ಮನೆ ಕನಕಪುರದಲ್ಲಿ ಕೇಸ್ಗಳು ಹಾಕೋದು ಇವ್ರಿಗೆ ರೂಢಿ, ನಮ್ಗಲ್ಲ ಅದು. ಇವ್ರಿಗಿರೋದು ಕೇಸ್ಗಳು ಹಾಕೋದು, ಬೆದರ್ಸೋದು, ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು, ಅದು ಇವ್ರಿಗೆ ಸೇರಿದ್ದು, ನಮ್ಗಲ್ಲ. ಈಗ ನಿನ್ನೆ ಒಂದು ಮಾತು ಹೇಳಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ಕೆಲವರು ನಾನೇ ಕಳಿಸ್ಕೊಡ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಈಗಾಗಲೇ ನಲವತ್ತು ಜನನ ಜೊತೆಯಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದಾರೆ ನಮ್ ಜೊತೆ ಬರೋದಕ್ಕೆ ಡಿ ಕೆ ಶಿವಕುಮಾರ್. ನಾವು ಬಾಗಿಲು ತೆಗೆದ್ರೆ ನಲವತ್ತು ಜನ ಜೊತೆಯಲ್ಲಿ ಬಂದ್ಬಿಡ್ತಾರೆ. ನಾವು ಬಾಗಿಲು ತೆಗೀತಾ ಇಲ್ಲ, ನಾವು ಕಳಿಸುವಂತ ಪ್ರಶ್ನೆನೇ ಇಲ್ಲ. ಇದನ್ನ ನಾವು ತಿಳ್ಕೋಬೇಕು. ಬಾಗಿಲು ತೆಗೆದ್ರೆ ಬಂದ್ಬಿಡಕ್ ರೆಡಿ ಆಗವ್ರೆ ನಲವತ್ತು ಜನ ಕರ್ಕೊಂಡು ಡಿ ಕೆ ಶಿವಕುಮಾರ್. ಯಾಕೆ ಅಂದ್ರೆ ಅಲ್ಲಿ ಒಳಗಡೆ ನಾಲ್ಕು ಉಪಮುಖ್ಯಮಂತ್ರಿ ಕೇಳ್ತಾವ್ರೆ, ಅಲ್ಲಿರೋದ್ರ ಬದಲು ನಮ್ ಜೊತೆ ಬೆಸ್ಟ್ ಅಂತ ಅವರೇ ತೀರ್ಮಾನ ಮಾಡ್ಕೊಂಡವ್ರು.
ನಾವು ಬಾಗಿಲು ತೆಗಿತಾ ಇಲ್ವಲ್ಲ, ಸದ್ಯಕ್ಕೆ ಅಲ್ಲೇ ಇರ್ಲಿ. ಎಲ್ರಿಗೂ ಒಳ್ಳೇದಾಗಲಿ.